ನಮಸ್ಕಾರ ಎಲ್ರಿಗೂ. ನನ್ನ ಒಂದು ಪೇಜ್ ಬಗ್ಗೆ ಒಂದು ಒಳ್ಳೊಳ್ಳೆ ಕಮೆಂಟು, ಒಳ್ಳೊಳ್ಳೆ ರಿವ್ಯೂ ಕೊಡ್ತಿರೋದ್ರಿಂದ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಎಲ್ಲರಿಗೂ ಯೂಸ್ ಆಗಲಿ ಅಂತ. ಇದೇ ಥರ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮುಖಾಂತರ ಸಪೋರ್ಟ್ ಮಾಡಿ. ಮೊದಲನಾಗಿ ಪಲ್ಲಕ್ಕಿ ನಾನ್ AC sleeper ಪ್ರತಿದಿನ ರಾತ್ರಿ 9:44ಕ್ಕೆ ಬೆಂಗಳೂರು ಬಿಟ್ಟು 5:30ಕ್ಕೆ ಹೊರನಾಡೋಕೆ ತಲುಪುತ್ತೆ. ಒಬ್ಬ ವ್ಯಕ್ತಿಗೆ 854 ರೂಪಾಯಿ ಆಗುತ್ತೆ. ಇದು ಮೆಜೆಸ್ಟಿಕ್ಕಿಂದ ಬಸ್ ಬಿಡುತ್ತೆ. ನವರಂಗ್, ಯಶವಂತಪುರ ಈ ಥರ ಬರುತ್ತೆ. ಸೊ ಎಷ್ಟು ಗಂಟೆಗೆ ಬರುತ್ತೆ, ಯಾವ್ಯಾವ ಟೈಮಿಂಗ್ಸ್, ಯಾವ್ಯಾವ ಪ್ಲೇಸಿಗೆ ಅಂತಲೂ ಹೈಲೈಟ್ ಮಾಡಿರ್ತೀನಿ. ಮತ್ತು ಬಸ್ಸು ವಯ ಯಾವ ಥರ ಹೋಗುತ್ತೆ ಅಂತಲೂ ಸಹ ನಿಮಗೆ ಹೈಲೈಟ್ ಮಾಡ್ತೀನಿ. ಬಸ್ಸಲ್ಲಿ ಯಾವುದ್ಯಾವ್ದೆಲ್ಲ ಫೆಸಿಲಿಟಿ ಇದೆ, ಬಸ್ ಹೇಗಿದೆ, ಕಂಪ್ಲೀಟ್ ನಿಮಗೆ ಹಾಕಿದ್ದೀನಿ. ಸೊ ವಿಡಿಯೋನ ಪಾಸ್ ಮಾಡ್ಕೊಂಡು ನೋಡ್ಕೊಬೋದು. ನಿಮ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಮೊಬೈಲ್ ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿದ್ರೂ ಸಹ ನಿಮಗೆ ಎಲ್ಲ ಇನ್ಫಾರ್ಮೇಷನ್ ಕೊಡ್ತೀನಿ. ಸ್ವಲ್ಪ ವೇರಿಯೇಷನ್ ಇರುತ್ತೆ, ಸ್ಯಾಟರ್ಡೆ ಸಂಡೇ ಪ್ರೈಸು ಜಾಸ್ತಿ ಮಾಡ್ತಾರೆ ನಮ್ಮ ಗೌರ್ಮೆಂಟವರು. ಎಸ್, ನೆಕ್ಸ್ಟ್ ಬಂದು ನಾನ್ AC sleeper ರಾತ್ರಿ 10:26ಕ್ಕೆ ಬೆಂಗಳೂರು ಬಿಟ್ಟು ಬೆಳಗ್ಗೆ 6 ಗಂಟೆಗೆ ಹೊರನಾಡೋಗಿ ತಲುಪುತ್ತೆ. ಒಬ್ಬ ವ್ಯಕ್ತಿಗೆ 775 ರೂಪಾಯಿ ಆಗುತ್ತೆ. ಇದು ಸಹ ನಿಮಗೆ ಮೆಜೆಸ್ಟಿಕ್ಕಿಂದ ಬಸ್ ಸ್ಟಾರ್ಟ್ ಆಗುತ್ತೆ. ಮೆಜೆಸ್ಟಿಕ್, ನವರಂಗ್, ಯಶವಂತಪುರ್ ಈ ಥರ ಬಸ್ ಹೋಗುತ್ತೆ. ವಯಾನು ಸಹ ನಿಮಗೆ ಮೆನ್ಷನ್ ಮಾಡಿದ್ದೀನಿ, ನೋಡ್ಕೊಬೋದು. ನೆಕ್ಸ್ಟ್ ಬಂದು ಅಶ್ವಮೇಧ ಪಾಯಿಂಟ್ ಟು ಪಾಯಿಂಟ್ ಎಕ್ಸ್ಪ್ರೆಸ್. ಇದು ಪ್ರತಿದಿನ ಬೆಳಗ್ಗೆ 7:33ಕ್ಕೆ ಬೆಂಗಳೂರು ಬಿಟ್ಟು 3:48ಕ್ಕೆ ಹೊರನಾಡೋಗಿ ತಲುಪುತ್ತೆ ಮಧ್ಯಾಹ್ನ. ಒಬ್ಬ ವ್ಯಕ್ತಿಗೆ 439 ರೂಪಾಯಿ ಇರುತ್ತೆ. ನೆಕ್ಸ್ಟ್ ಇನ್ನೊಂದು ಬಸ್ಸು ಅಶ್ವಮೇಧ ಪಾಯಿಂಟ್ ಟು ಪಾಯಿಂಟ್ ಎಕ್ಸ್ಪ್ರೆಸ್ಸೇ ಆಗಿರುತ್ತೆ. ರಾತ್ರಿ 9:33ಕ್ಕೆ ಬಿಟ್ಟು ಬೆಳಗ್ಗೆ 5:45ಕ್ಕೆ ಹೊರನಾಡೋಗಿ ತಲುಪುತ್ತೆ. 439 ರೂಪಾಯಿ ಆಗಿರುತ್ತೆ. ನೆಕ್ಸ್ಟು ಕರ್ನಾಟಕ ಸಾರಿಗೆ ರೆಡ್ ಬಸ್. ಸೊ ಪ್ರತಿದಿನ ರಾತ್ರಿ 8:45 ಬೆಂಗಳೂರು ಬಿಟ್ಟು ಬೆಳಗ್ಗೆ 5:30ಕ್ಕೆ ಹೊರನಾಡೋಗಿ ತಲುಪುತ್ತೆ. 439 ರೂಪಾಯಿ ಆಗಿರುತ್ತೆ. ಇನ್ನೊಂದು ರೆಡ್ ಬಸ್ ರಾತ್ರಿ 10 ಗಂಟೆಗೆ ಬೆಂಗಳೂರು ಬಿಟ್ಟು 6 ಗಂಟೆಗೆ ಹೊರನಾಡೋಗಿ ತಲುಪುತ್ತೆ. ಅದು ಸಹ 439 ರೂಪಾಯಿ ಆಗಿರುತ್ತೆ. ನೆಕ್ಸ್ಟು ಹೊರನಾಡಿಂದ ಬೆಂಗಳೂರಿಗೆ ಯಾವುದ್ಯಾವುದೆಲ್ಲ ಬಸ್ ಇದೆ ನೋಡೋಣ ಬನ್ನಿ. ಎಸ್, ಪಲ್ಲಕ್ಕಿ ನಾನ್ AC sleeper ಪ್ರತಿದಿನ ರಾತ್ರಿ 10 ಗಂಟೆಗೆ ಹೊರನಾಡ್ಬಿಟ್ಟು ಬೆಳಗ್ಗೆ 5:45ಕ್ಕೆ ಬೆಂಗಳೂರು ಬಂದು ತಲುಪುತ್ತೆ. ಒಬ್ಬ ವ್ಯಕ್ತಿಗೆ 854 ರೂಪಾಯಿ ಆಗಿರುತ್ತೆ. ಇದು ಯಾವ ಥರ ವಯ ಹೋಗಿರುತ್ತೆ ಅಂತಲೂ ನಿಮಗೆ ಹೈಲೈಟ್ ಮಾಡಿದ್ದೀನಿ, ನೋಡ್ಕೊಬೋದು. ನೆಕ್ಸ್ಟು ನಾನ್ AC sleeper ಪ್ರತಿದಿನ ರಾತ್ರಿ 9:15ಕ್ಕೆ ಹೊರನಾಡ್ಬಿಟ್ಟು ಬೆಳಗ್ಗೆ 5:30ಕ್ಕೆ ಬಂದು ಬೆಂಗಳೂರು ತಲುಪುತ್ತೆ. ಒಬ್ಬ ವ್ಯಕ್ತಿಗೆ 775 ರೂಪಾಯಿ ಆಗಿರುತ್ತೆ. ನೆಕ್ಸ್ಟ್ ಬಂದು ಅಶ್ವಮೇಧ ಪಾಯಿಂಟ್ ಟು ಪಾಯಿಂಟ್ ಎಕ್ಸ್ಪ್ರೆಸ್ ರಾತ್ರಿ 8:30ಕ್ಕೆ ಹೊರನಾಡ್ಬಿಟ್ಟು ಬೆಳಗ್ಗೆ 5 ಗಂಟೆಗೆ ಬೆಂಗಳೂರು ಬಂದು ತಲುಪುತ್ತೆ. 439 ರೂಪಾಯಿ ಆಗುತ್ತೆ ಒಬ್ಬ ವ್ಯಕ್ತಿಗೆ. ನೆಕ್ಸ್ಟು ರೆಡ್ ಬಸ್ ಕರ್ನಾಟಕ ಸಾರಿಗೆ ಬೆಳಗ್ಗೆ 9 ಗಂಟೆಗೆ ಹೊರನಾಡ್ಬಿಟ್ರೆ ಸಾಯಂಕಾಲ 5:15ಕ್ಕೆ ಬೆಂಗಳೂರು ಬಂದು ತಲುಪುತ್ತೆ. ಒಬ್ಬ ವ್ಯಕ್ತಿಗೆ 439 ರೂಪಾಯಿ ಆಗಿರುತ್ತೆ. ಇನ್ನೊಂದು ಮಧ್ಯಾಹ್ನ 12:46ಕ್ಕೆ ಬಿಟ್ಟು ಹೊರನಾಡು ಬೆಳಗ್ಗೆ ರಾತ್ರಿ 8:30ಕ್ಕೆ ಬೆಂಗಳೂರು ಬಂದು ತಲುಪುತ್ತೆ. ಒಬ್ಬ ವ್ಯಕ್ತಿಗೆ 439 ರೂಪಾಯಿ ಆಗಿರುತ್ತೆ. ನೆಕ್ಸ್ಟು ಇನ್ನೊಂದು ಬಸ್ಸು ಮಧ್ಯಾಹ್ನ 1:46ಕ್ಕೆ ಹೊರನಾಡು ಬಿಟ್ಟು ರಾತ್ರಿ 9:30ಕ್ಕೆ ಬಂದು ಬೆಂಗಳೂರು ಬಂದು ತಲುಪುತ್ತೆ. 439 ರೂಪಾಯಿ ಆಗಿರುತ್ತೆ. ನೆಕ್ಸ್ಟು ರಾತ್ರಿ 9:32ಕ್ಕೆ ಹೊರನಾಡು ಬಿಟ್ಟು ಬೆಳಗ್ಗೆ 5:46ಕ್ಕೆ ಬೆಂಗಳೂರು ಬಂದು ತಲುಪುತ್ತೆ. ಇದು ಸಹ 439 ರೂಪಾಯಿ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಬುಕ್ಕಿಂಗಿಗೆ ನಿಮಗೆ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂದರೆ ಡಿಸ್ಕ್ರಿಪ್ಷನ್ಲಿರೋ ಮೊಬೈಲ್ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಖಂಡಿತ ನಾನು ಹೆಲ್ಪ್ ಮಾಡ್ತೀನಿ. Thank you.